ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕನ ನಮಸ್ಕಾರಗಳು. ರಿಯಲ್ ಮರ್ಕೇರ ಸಹಯೋಗದೊಂದಿಗೆ ಎಫ್ ಎಂ ಸಿಯ kaka ಜೊತೆ ಈ ವಾರದ cinema F M C presents movie preview with Kaka in association with Real Markera ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಾರ ಅಂದ್ರೆ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ವಿ ಅನ್ನೋ ವಿಷಯವನ್ನ ನಿಮಗೆ ನಾನು ಹೇಳೋದಕ್ಕೆ ಬಂದಿದ್ದೀನಿ. ಆ, ಮುಖ್ಯವಾಗಿ ಒಂದು ಸಂತಸದ ಸುದ್ದಿ ಏನಂದ್ರೆ, ಸಾಹಸ ಸಿಂಹ ವಿಷ್ಣುವರ್ಧನ್ ಹಾಗೂ ಅಭಿನಯ ಸರಸ್ವತಿ ಬಿ ಸರೋಜಾದೇವಿ ಅವರಿಗೆ ಕರ್ನಾಟಕ ಸರ್ಕಾರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ನೀಡಿರೋದು ತುಂಬ ಸಂತಸದ ಸುದ್ದಿ. ನಮಗೆಲ್ರಿಗೂ ಕೂಡ ಒಂದು ದೊಡ್ಡ ಹೆಮ್ಮೆಯ ವಿಷಯ. ನವೆಂಬರ್ ಒಂದು ಅಂದರೆ ಕನ್ನಡ ರಾಜ್ಯೋತ್ಸವ ದಿನದಂದು ಅವರಿಗೆ ಮರಣೋತ್ತರವಾಗಿ ಈ ಪ್ರಶಸ್ತಿಯನ್ನ ಅವರು ನೀಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಹೆಮ್ಮೆ ಪಡೋಣ. ಇನ್ನೊಂದು ವಿಷಯ, ಇದು ಸಂತಸನೂ ಹೌದು, ಒಂದು ಸಣ್ಣ ಖೇದನೂ ಹೌದು. ಅದೇನು ಅಂದರೆ, ಈ ಟಿಕೆಟ್ ದರದ ಬಗ್ಗೆ ರಾಜ್ಯ ಸರ್ಕಾರ ನೀಡಿರುವಂತಹ ಈ ಒಂದು ಆರ್ಡರ್ಗೆ ನಮ್ಮಲ್ಲೇ ಹಲವು ಅಪಸ್ವರಗಳು ಎದ್ದಿದ್ದಾವೆ. ಸಿನಿ ಟಿಕೆಟ್ ಗರಿಷ್ಠ ಇನ್ನೂರು ರೂಪಾಯಿ ಅನ್ನುವಂಥದ್ದನ್ನು ರಾಜ್ಯ ಸರ್ಕಾರ ಕಳೆದ ಸೆಪ್ಟೆಂಬರ್ ಹನ್ನೆರಡರಂದು ಅನ್ವಯವಾಗುವಂತೆ ಜಾರಿಗೆ ತಂದಿತ್ತು. ಅದನ್ನು ರದ್ದುಪಡಿಸಬೇಕು ಅಂತ ಮಲ್ಟಿಪ್ಲೆಕ್ಸ್ ಅಸೋಸಿಯೇಷನ್ ಆಫ್ ಇಂಡಿಯಾದ ಪ್ರತಿನಿಧಿ Shubham Thakur, P V R INOX ಲಿಮಿಟೆಡ್ನ ಷೇರುದಾರ ಸಂತನು ಪೈ ಜೊತೆಗೆ ನಮ್ಮವರದ್ದೇ ಆದ, ಕನ್ನಡಿಗರದ್ದೇ ಆದ ಒಂದು ಪ್ರೊಡಕ್ಷನ್ ಹೌಸ್ ಹೊಂಬಾಳೆ ಫಿಲಮ್ಸ್ ಅವರು ಕೂಡ ಅಪಸ್ವರ ಎದ್ದಿದ್ದಾರೆ. ಅದರ ವಿರುದ್ಧ ಕೋರ್ಟ್ಗೆ ಕೂಡ ಹೋಗಿದ್ದಾರೆ. ಇದು ಯಾಕೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಖೇದ ಇದೆ. ಯಾಕೆ ಅಂದರೆ, ಈ ಸ ದಕ್ಷಿಣ ಭಾರತಗಳಲ್ಲಿ ಅಂದರೆ ಈ ಆಂಧ್ರ ಇರ್ಬೋದು, ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ಎಲ್ಲ ಕಡೆಗೂ ಈ ಒಂದು ಟಿಕೆಟ್ನ ದರ ನಿಯಂತ್ರಣದಲ್ಲಿದೆ. ಕರ್ನಾಟಕದಲ್ಲಿ ಹಿಂದೆನೂ ಕೂಡ ಇದನ್ನ ಜಾರಿಗೆ ಮಾಡಬೇಕು ಅಂತ ಕಾನೂನನ್ನು ತಂದಿದ್ರು, ಕೋರ್ಟ್ಗೆ ಹಾಕಿ ಮತ್ತೆ ಇದಕ್ಕೆ ಆ, ತಡೆಯನ್ನ ತರಲಾಗಿತ್ತು. ಈಗ ಕೂಡ ಮತ್ತೆ ಅದೇ ಕೆಲಸವನ್ನ ನಡೀತಾ ಇದೆ. ಆ, ನಮಗೆ ಇದೊಂದು ಖೇದ ಕೂಡ ಹೌದು, ಸರ್ಕಾರ ಏಕರೂಪವನ್ನು ತಂದಿದ್ದು ಖುಷಿಯ ವಿಷಯ ಕೂಡ ಹೌದು. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಇದ್ರ ಬಗ್ಗೆ ಒಂದು ಸಾಧಕ ಬಾಧಕ ಅಂದರೆ ಪರ ವಿರೋಧ ಮತ್ತು ವಾಸ್ತವ, ಇದ್ರ ಬಗ್ಗೆ ನಮ್ಮ ಈ ಒಂದು ಎಫ್ ಎಂ ಸಿಯ ಚಾನಲ್ನಲ್ಲಿ ಒಂದು ವಿಶೇಷವಾದ ಎಪಿಸೋಡನ್ನು ಸದ್ಯದಲ್ಲೇ ಮಾಡ್ತಾ ಇದ್ದೀವಿ. ಅದರ ಸಾಧಕ ಬಾಧಕಗಳನ್ನು ಕೂಡ ನೀವು ತಿಳ್ಕೊಬೋದು. ಈಗ ಇವತ್ತಿನ ನನ್ನ ಈ ಕಾರ್ಯಕ್ರಮದಲ್ಲಿ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ತೆರೆ ಕಾಣುವ ಸಿನಿಮಾದ ಬಗ್ಗೆ ವಿವರವನ್ನು ನೋಡೋದಾದರೆ, ಕನ್ನಡದಲ್ಲಿ ಆರು ಸಿನಿಮಾ, Hindi ಯಲ್ಲಿ ಆರು, Telugu ಇನಲ್ಲಿ ಎಂಟು, Tamil ಲ್ಲಿ ಆರು, malayalam ಲ್ಲಿ ಎರಡು, ಇಂಗ್ಲೀಷಲ್ಲಿ ಆರು, ಒಟ್ಟು ಮೂವತ್ನಾಲ್ಕು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಒಂದೊಂದಾಗಿ ನೋಡೋದಾದ್ರೆ ನಿಮಗೆ ಪೋಸ್ಟರ್ನ ತೋರಿಸ್ತಾ ಇದ್ದೀನಿ. ಕಮಲ್ ಶ್ರೀದೇವಿ ಅನ್ನುವಂಥದ್ದು.
ಕಮಲ್ ಶ್ರೀದೇವಿ ಅನ್ನುವಂಥ ಒಂದು ಸಿನಿಮಾ. ಏನಪ್ಪ ಇದು, ಕಮಲ್ ಹಾಸನ್ ಶ್ರೀದೇವಿ ಇದಾರಾ ಅನ್ಕೊಂಡ್ರ? ಆ ಒಂದು ಹೆಸರುಗಳಿಗೂ ಇದಕ್ಕೂ ಸಂಬಂಧವೇ ಇಲ್ಲ. ಏನಪ್ಪ ಈ ಸಿನಿಮಾ ಅಂದರೆ, ಕಾಮಕ್ಕೆ ಹೆಂಡತಿ ಇಲ್ಲ ಅಂದರೆ ರೇಪ್ ಮಾಡ್ತಾರೆ, ಹೊಟ್ಟೆಪಾಡಿಗಾಗಿ ದೇಹ ಮಾರ್ಕೊಂಡ್ರೆ ಕೊಲೆ ಮಾಡ್ತಾರೆ. ಈ ಒಂದು ಮಾತು ಇಡೀ ಚಿತ್ರದ ಕಥೆಯನ್ನ ಹೇಳುತ್ತೆ. ಇದು ಟೀಸರ್ನಲ್ಲಿರುವಂತಹ ಒಂದು ಡೈಲಾಗ್. ಒಂದು ಅಪರಾಧವನ್ನ ಯಾರು ಮಾಡಿದ್ದಾರೆ ಅನ್ನೋದರ ಹಿಂದೆ ಸುತ್ತುವ ಕಥೆ ಇದು. ಹೆಣ್ಣಿನ ತಲೆಯನ್ನ ಪಾರಿವಾಳದಿಂದ ಡಿಸೈನ್ ಮಾಡಿ ಮೈಗೆ ಪ್ರಾಣಿಗಳು ಸುತ್ತಿಕೊಂಡಿರುವ ಪೋಸ್ಟರ್ ಸ್ವಲ್ಪ ಕುತೂಹಲವನ್ನ ಹುಟ್ಟಿಸಿದೆ. ಸ್ವರ್ಣಾಂಬಿಕಾ ಪಿಕ್ಚರ್ಸ್ ಅಡಿಯಲ್ಲಿ ಬಿ ಕೆ ಧನಲಕ್ಷ್ಮಿ ನಿರ್ಮಾಣ ಮಾಡಿದ್ದು, ರಾಜವರ್ಧನ್ ಸಹ ಕೈ ಜೋಡಿಸಿ ಚಿತ್ರದ ಕ್ರಿಯೇಟಿವ್ ಭಾಗವನ್ನು ಕೂಡ ನೋಡಿಕೊಂಡಿದ್ದಾರೆ. V A Sunil Kumar action cut ಹೇಳಿದ್ದಾರೆ. ಸಚಿವ ಚಲುವರಾಯಸ್ವಾಮಿ ಪುತ್ರ ಸಚಿನ್ ನಾಯಕನಾಗಿ ಅಭಿನಯಿಸಿದ್ದು, ನಟಿ ಸಂಗೀತಾ ಭಟ್ ನಾಯಕಿಯಾಗಿದ್ದಾರೆ. ವಿಶೇಷ ಅಂದ್ರೆ ನಟ ಕಿಶೋರ್ ಕೂಡ ಇದರಲ್ಲಿ ಬಣ್ಣ ಹಚ್ಚಿದ್ದಾರೆ. ಛಾಯಾಗ್ರಹಣವನ್ನ ನಾಗೇಶ್ ಆಚಾರ್ಯ, ಸಂಕಲನವನ್ನ ಜ್ಞಾನೇಶ್ ಮಠದ್, ಸಂಗೀತವನ್ನ ಕೀರ್ತನ್ ಕೆ ಎಸ್, ಗೀತರಚನೆಯನ್ನ ಪ್ರಮೋದ್ ಮರವಂತೆ, ಕಲಾ ನಿರ್ದೇಶನ ಗುಣ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ಸಚಿನ್ ಚಲುವರಾಯಸ್ವಾಮಿ, ಸಂಗೀತಾ ಭಟ್, ಕಿಶೋರ್ ಕುಮಾರ್ ಜಿ, ಅಕ್ಷತಾ ಭೂಪಯ್ಯ, ಮಿತ್ರ ರಮೇಶ್ ಇಂದಿರಾ, ಹಿರಿಯ ನಟ ಉಮೇಶ್ ಹಾಗೂ ರಾಘು ಶಿವಮೊಗ್ಗ ಅವರಿದ್ದಾರೆ. ನಾವು ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನಾನು ಕೇಳ್ಕೊಳ್ತೇನೆ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ಅರಸಯ್ಯನ ಪ್ರೇಮ ಪ್ರಸಂಗ ಅಂತ. ಅರಸಯ್ಯನ ಪ್ರೇಮ ಪ್ರಸಂಗ ಈ ಸಿನಿಮಾದ ಹೆಸರೇ ನಿಮ್ಗೆ ಹೇಳುತ್ತೆ ಇದೊಂದು ಪ್ರೇಮ ಪ್ರಸಂಗದ ಕಥೆ ಅಂತ. ಆದರೆ ವಿಶೇಷ ಅಂದರೆ ಅದು ಕೂಡ ಕಾಮಿಡಿಯಲ್ಲಿದೆ. ನನ್ನ ಮಗನೂ ಬಯಲ್ದಾರಿ ಸಿನಿಮಾ ಅನಂತ್ ನಾಗ್ ಥರ ಒಂದು ಬೀಡಿ ಸೇದಲ್ಲ, ಒಂಚೂರು ಎಣ್ಣೆ ಕುಡಿಯಲ್ಲ. ಇಂಥ ನನ್ನ ಮಗನಿಗೆ ಒಂದು ಒಳ್ಳೆ ಹುಡುಗಿ ಸಿಗಲ್ವೇನಮ್ಮ ಅನ್ನೋದು ಟ್ರೈಲರ್ನಲ್ಲಿರೋ ಡೈಲಾಗ್. ಅರಸಯ್ಯನಲ್ಲಿ ಅಂಕುರವಾಗೋ ಪ್ರೇಮ, ಅದನ್ನು ಆತ ಯಾರ್ಯಾರೋ ಹೇಳಿದ ಥರ ವ್ಯಕ್ತಪಡಿಸೋ ರೀತಿ ತುಂಬ ತುಂಬ ತಮಾಷೆಯಾಗಿದೆ. ಹಳ್ಳಿಯಲ್ಲಿ ನಡೆಯುವ ಈ ಕತೆ ಸಖತ್ ಖುಷಿ ಕೊಡುತ್ತೆ. ಅಂತೂ ಮದುವೆ ಆಯ್ತಾ? ಸಿನಿಮಾ ನೋಡಿ, ಅದು ಚಿತ್ರಮಂದಿರಕ್ಕೆ ಹೋಗಿ. ರಾಜಕಮಲ್ ಪಿಕ್ಚರ್ಸ್ ಅಡಿಯಲ್ಲಿ ಮೇಘಶ್ರೀ ರಾಜೇಶ್ ನಿರ್ಮಾಣ ಮಾಡಿದ್ದಾರೆ. ಹಲವಾರು ಸಿನಿಮಾಗಳಲ್ಲಿ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿರುವ ಜೆ we are Deepu ದೈನಂದಿನ ಜೀವನದಲ್ಲಿ ತಮ್ಮೆದುರು ನಡೆದಾಡಿದ ಪಾತ್ರಗಳನ್ನೇ ಜೋಡಿಸಿ ಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಫ್ರೆಂಚ್ ಬಿರಿಯಾನಿ, ಗುರು ಶಿಷ್ಯರು ಚಿತ್ರದ ಮೂಲಕ ಗುರುತಿಸಿಕೊಂಡಿರುವ ಮಹಾಂತೇಶ್ ಹಿರೇಮಠ್ ನಾಯಕನಾಗಿ ಅಭಿನಯಿಸಿದ್ದಾರೆ. ಸಂಗೀತವನ್ನ ಪ್ರದೀಪ್ ಬಿವಿ, ಪ್ರವೀಣ್ ಬಿವಿ, ಕಾರ್ಯಕಾರಿ ನಿರ್ಮಾಪಕರು ರಾಜೇಶ್ ಸಿ ಗೌಡ, ಛಾಯಾಗ್ರಹಣವನ್ನ ಗುರುಪ್ರಸಾದ್ ನಾರ್ನಾಡ್, ಸಂಕಲನವನ್ನ ಸುನೀಲ್ ಕಶ್ಯಪ್ ಎಚ್ ಎನ್, ತಾರಾಗಣದಲ್ಲಿ Mahantesh Hiremath, Rashmita R Gowda, P D Satish, Raghu Ramanakoppa, Vijaya Chendur, M S Jahangir, Chillar Manju, Anand Ninasam, Sujith Suprabha ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ಈ ಸಿನಿಮಾ ಕೂಡ ಯಶಸ್ವಿ ಆಗಲಿ ಅಂತ ನಾನು ಹಾರೈಸ್ತೀನಿ. ಜೊತೆಗೆ ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತೇನೆ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ಖಾಲಿ ಡಬ್ಬ ಅಂತ ಹೆಸರೇ ಹೇಳುತ್ತಲ್ವಾ, ಖಾಲಿ ಡಬ್ಬ ಅಂತ. ನಮ್ಮ ಕಡೆ ಒಂದು ಗಾದೆ ಇದೆ, ಶಬ್ದ ಮಾಡೋದು ಜಾಸ್ತಿ ಯಾವ್ದು ಹೇಳಿ? ಅದೇ ಖಾಲಿ ಡಬ್ಬ. ಹಾಗಾದ್ರೆ ಈ ಸಿನಿಮಾದಲ್ಲಿ ಆ ಥರ ಏನಾದ್ರು ಇದೆಯಾ? ಒಂದ್ಸರಿ ನೋಡೋಣ ಬನ್ನಿ. ನೋಡಿ, ಈ ಸಿನಿಮಾದಲ್ಲಿ ಖಾಲಿ ಡಬ್ಬ ಕೂಡ ಒಂದು ಪಾತ್ರ ಮಾಡಿದೆ. ವಯಸ್ಸು ಸಮಯ ಮೀರಿದ್ರೆ ಪ್ರತಿಯೊಬ್ಬರ ಲೈಫು ಖಾಲಿನೇ. ಸರಿಯಾದ ಸಮಯದಲ್ಲಿ ನಿರ್ಧಾರ ತೆಗೆದುಕೊಂಡ್ರೆ ಮಾತ್ರ ಜೀವನ ಅನ್ನೋ ಡಬ್ಬ ತುಂಬುತ್ತೆ. ಇಲ್ಲ ಅಂದ್ರೆ ಜೀವನವೇ ಖಾಲಿ ಡಬ್ಬ. ಅದು ಹೆಚ್ಚು ಸೌಂಡ್ ಮಾಡಿಕೊಂಡು ಓಡಾಡುತ್ತೆ. ಅದು ಹೇಗೆ ಅಂತೀರಾ? ಸಿನಿಮಾ ನೋಡಿ. ಎಸ್ ಯು ಎ ಎಂಟರ್ಟೈನ್ಮೆಂಟ್ ಅಡಿ ಮಂಜು ಗುರಪ್ಪ ನಿರ್ಮಾಣ ಮಾಡಿದ್ದು, ಅಪ್ಪಾಜಿ ಸೌಮ್ಯರಾಮ್, ಲಕ್ಷ್ಮೀ ಮಹೇಂದ್ರ ಹಾಗೂ ಚಿಕ್ಕೇಗೌಡ ನಿರ್ಮಾಣದಲ್ಲಿ ಸಾಥ್ ನೀಡಿದ್ದಾರೆ. ಚಿತ್ರಕಥೆ ಸಂಭಾಷಣೆ ಬರೆದು ಕೆ ಪ್ರಕಾಶ್ ಅಂಬಾಳೆ ನಿರ್ದೇಶನ ಮಾಡಿದ್ದಾರೆ. ನಾಗೇಂದ್ರ ಪ್ರಸಾದ್ ಅಭಿನಯದ ಜೊತೆ ಸಾಹಿತ್ಯ ಬರೆದು ಸಂಗೀತವನ್ನು ನೀಡಿದ್ದಾರೆ. ರಾಮ್ಗುಡಿ ನಾಯಕನಾಗಿ ಆದ್ಯಪ್ರಿಯ ಹರಿತಾ ನಾಯಕರಾಗಿದ್ದ ನಾಯಕಿಯರಾಗಿದ್ದಾರೆ. ವಿಜಯ್ ಪ್ರಕಾಶ್ ಹಾಡುಗಳಿಗೆ ದನಿಯಾಗಿದ್ದಾರೆ. ಛಾಯಾಗ್ರಹಣವನ್ನ ಲಕ್ಕಿ ಗೌಡ, ಸಂಕಲನವನ್ನ ವೆಂಕಟ್ ಯು ಡಿ ವಿ, ನೃತ್ಯ ಸಂಯೋಜನೆ ಗಿರೀಶ್, ಸಂಭಾಷಣೆ ವಿಜಯ್ ಕಿತ್ತೂರ್. ತಾರಾಗಣದಲ್ಲಿ ರಾಮ್ಗುಡಿ, ಆದ್ಯಾಪ್ರಿಯ, ಹರಿತಾ ಶಾ, ಕುರಿ ಪ್ರತಾಪ್, ಮಜಾ ಭಾರತದ ಶೈನಿಂಗ್ ಸೀತಾರಾಮ್, ಸುಧಾ, ಹನುಮಕ್ಕ ಹಾಗೂ ವಿ ನಾಗೇಂದ್ರ ಪ್ರಸಾದ್ ಅಭಿನಯಿಸಿದ್ದಾರೆ. ಈ ಸಿನಿಮಾ ಕೂಡ ಯಶಸ್ವಿಯಾಗಲಿ ಅಂತ ನಾವು ಹಾರೈಸ್ತೇವೆ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತೇನೆ. ಇನ್ನು ಮುಂದಿನ ಸಿನಿಮಾ ನೋಡಿದ್ರೆ ಜೊತೆಯಾಗಿ ಹಿತವಾಗಿ ಅಂತ. ನೀವು ಅನ್ಕೋಬಹುದು, ಶಿವರಾಜ್ ಕುಮಾರ್ ಅವ್ರದ್ದೊಂದು ಹಾಡಿದೆ, ಜೊತೆಯಾಗಿ ಹಿತವಾಗಿ. ಅದೇನಾದ್ರೂ ಈ ಸಿನಿಮಾದಲ್ಲಿ ಇದೆಯಾ ಅಥವಾ ಇಲ್ವಾ? ಆ ಹಾಡಿನ ಒಂದು ಸಾಲನ್ನು ಇಟ್ಕೊಂಡು ಈ ಸಿನಿಮಾನ ಮಾಡಿದ್ದಾರೆ. ಏನಪ್ಪ ಈ ಸಿನಿಮಾ ಅಂದ್ರೆ, ಜೀವನ ಅವಳ ಜೊತೆ ಕಲ್ಪನೆ ಮಾಡ್ಕೊಂಡ್ರೇನೆ ಎಷ್ಟು ಸುಂದರವಾಗಿದೆ, ಇನ್ ಜೀವನ ಪೂರ್ತಿ ಜೊತೆಗಿದ್ಬಿಟ್ರೆ ಅಂತ ಶುರುವಾಗೋ ಡೈಲಾಗ್ ಲವ್ ಇನ್ ಸೆಲೆಬ್ರೇಷನ್ ಅನ್ನೋ ಅಡಿಯ ಬರಹದಡಿ ಏನ್ ಹೇಳ್ಬೋದು ಈ ಸಿನಿಮಾದಲ್ಲಿ? ಸಿನಿಮಾದಲ್ಲಿ ಪರಿಶುದ್ಧ ಪ್ರೀತಿ, ಮನಸ್ಸಿನ ಭಾವನೆಗಳು ಹಾಗೂ ತಂದೆ ಮಗನ ಬಾಂಧವ್ಯ ತುಂಬಿದ ಕೌಟುಂಬಿಕ ಎಲ್ಲವೂ ಕೂಡ ಇದೆ. ಎಲ್ಲ ವಯಸ್ಸಿನ ಪ್ರೇಕ್ಷಕರಿಗೆ ನಗುವಿನ ಕಣ್ಣೀರಿನ ಒಟ್ಟಾಗಿರುವ ಮಹತ್ವವನ್ನ ಸಾರುವಂತ ಸಿನಿಮಾ ಇದು. ರತ್ನ ಫಿಲಮ್ಸ್ ಕಂಪನಿ ಸಿನಿಮಾನವನ್ನ ನಿರ್ಮಾಣ ಮಾಡಿದ್ದು, ಎ ಆರ್ ಕೃಷ್ಣ ಸಂಕಲನ ಮಾಡಿ ಆಕ್ಷನ್ ಕಟ್ ಹೇಳಿದ್ದಾರೆ. ಸಂಗೀತವನ್ನ ಜಯಾ ಪೌಲ್, ಛಾಯಾಗ್ರಹಣವನ್ನ ಪ್ರಸಾದ್ ನಾಯಕ್, ಹಿನ್ನೆಲೆ ಸಂಗೀತವನ್ನ ಆನಂದ್ ರಾಜಾ ವಿಕ್ರಮನ್, ತಾರಾಗಣದಲ್ಲಿ ಆನಂದ್ ನೀನಾಸಂ, ಭೂಮಿಕಾ ದೇಶಪಾಂಡೆ, ಸೋಲಂ ಡಿಸೋಜಾ, ಚೇತನ್ ದುರ್ಗಾ, ವಿಜಯ್ ಕುಮಾರ್ ಮಂಗ್ಸೂಳೆ ಅವರು ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಯಶಸ್ವಿ ಆಗಲಿ ಅಂತ ಬಯಸೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನಾನು ವಿನಂತಿಸ್ಕೊಳ್ತೇನೆ. ಇನ್ನೊಂದು ಸಿನಿಮಾ ಅಂದ್ರೆ ಸೋಲ್ಮೇಟ್ಸ್ ಅಂತ. ಸೋಲ್ಮೇಟ್ಸ್ ಏನಪ್ಪ ಈ ಸೋಲ್ಮೇಟ್ಸ್? ಒಂದು ಹುಡುಗ ಹುಡುಗಿ ಪರಿಸರವನ್ನ ಕಾಪಾಡಿಕೊಳ್ಳೋ ಕುರಿತ ಒಂದು ಕಥೆ ಈಗಿನ ಸಮಾಜಕ್ಕೆ ತುಂಬಾ ಅವಶ್ಯಕತೆ ಇದೆ. ಅದಕ್ಕಾಗಿ ನೇಚರ್ ಲವ್ ಅಂತೆಯೇ ಒಂದು family entertainer cinema Soulmates the ಅಡಿ ಬರಹ ಪರಿಸರ ಪ್ರೇಮಿ ಅಂತ. ಸೋಲ್ಮೇಟ್ಸ್ ಅಂದ್ರೆ ಪರಿಸರ ಮತ್ತು ಅವನ ಇಬ್ಬರು ಸೋಲ್ಮೇಟ್ಸ್ ಹುಡುಗಿಯರು. ಹೇಗಿದೆ ಪ್ರೇಮಕಥೆ? ಸಿನಿಮಾವನ್ನ ಚಿತ್ರಮಂದಿರದಲ್ಲಿ ನೋಡಿ. ಎ ವಿ ಕ್ರಿಯೇಷನ್ಸ್ ಅಡಿಯಲ್ಲಿ ಶಂಕರ್ ಪಿ ವಿ ನಿರ್ದೇಶನದ ಜೊತೆಗೆ ಜಿ ಆರ್ ಅರ್ಚನಾ ಅವರೊಂದಿಗೆ ಈ ಸಿನಿಮಾವನ್ನ ನಿರ್ಮಿಸಿದ್ದಾರೆ. ನಿರ್ದೇಶಕ ಹಂಸಲೇಖ ಅಭಿಮಾನಿ. ಹಾಗಾಗಿ ತಮ್ಮ ಮೊದಲ ಸಿನಿಮಾದ ಸಿನಿಮಾಗೆ ಹಂಸಲೇಖ ಅವರಿಂದ ಸಂಗೀತ ನಿರ್ದೇಶನವನ್ನ ಮಾಡಿಸಿದ್ದಾರೆ. ಸಾಹಿತ್ಯ ಕೂಡ ಹಂಸಲೇಖ ಅವರದ್ದೇ. ಕಿಲಕಿಲ ಹಾಡಿಗೆ ಅನಿರುದ್ಧ ಶಾಸ್ತ್ರಿ, ಅಂಕಿತಾ ಕೊಂಡು ದನಿಯಾಗಿದ್ದಾರೆ. ರಂಗ್ ಬಿ ರಂಗ್ ಖ್ಯಾತಿಯ ಶ್ರೀಜಿತ್ ಸೂರ್ಯ, ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಚಿತ್ರದ ಇನಾಯತ್ ಖ್ಯಾತಿಯ ಪ್ರಸನ್ನ ಶೆಟ್ಟಿ ಪ್ರಮುಖ ಪಾತ್ರದಲ್ಲಿದ್ದಾರೆ. ಛಾಯಾಗ್ರಹಣವನ್ನ ರವಿ ವರ್ಮ, ಸಂಕಲನವನ್ನ ಪವನ್ ರಾಮಿ ಶೆಟ್ಟಿ, ತಾರಾಗಣದಲ್ಲಿ ಶ್ರೀಜಿತ್ ಸೂರ್ಯ, ಪ್ರಸನ್ನ ಶೆಟ್ಟಿ, ಯಶ್ವಿಕಾ ನಿಶ್ಚಲ್, ರಜಿನಿ ಅಲ್ಮಾಸ್, ಯಶ್ ಶೆಟ್ಟಿ, ಶರತ್ ಲೋಹಿತಾಶ್ವ, ಅರವಿಂದ್ ರಾವ್, ಅರುಣಾ ಬಾಲರಾಜ್, ಅರಸು ಮಹಾರಾಜ್, ಪ್ರಶಾಂತ್ ನಟ್ನಾ, ಗೌತಮ್ ತಾರಕ್, ನವೀನ್ ಡಿ ಪಡೀಲ್ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನಾನು ವಿನಂತಿಸ್ಕೊಳ್ತೇನೆ. ಮುಂದಿನ cinema room number one one one, ಮೂರ್ನಾಮ ಅಂತ ಅಲ್ವಾ? ಯಾಕೆ ಪೋಸ್ಟರ್ ತೋರಿಸ್ಲಿಲ್ಲ ಅಂತ ಇರಾ? ಈ ಪೋಸ್ಟರ್ ನಮಗೆ ಎಲ್ಲೂ ವರ್ತಮಾನ ಪತ್ರಿಕೆಗಳಲ್ಲಿ ಸಿಕ್ಕಿಲ್ಲ, ಆದರೆ ಲಿಸ್ಟಲ್ಲಿ ಇರೋದ್ರಿಂದ ಈ ವಿಷಯವನ್ನು ಹೇಳ್ತಾ ಇದ್ದೀನಿ. ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ. ಗಂಡ ಹೆಂಡತಿ, ಒಂದು ಮಗು. ಗಂಡ ಮತ್ತು ಮಗು ರಸ್ತೆ ಅಪಘಾತದಲ್ಲಿ ಮೃತಪಟ್ಟರು ಅನ್ನುವಂಥ ಸುದ್ದಿಯನ್ನು ತಿಳಿದ ಹೆಂಡತಿ ಅವರಿಬ್ಬರದು ಕೊಲೆ ಅಂತ ಭಾವಿಸಿ ತನ್ನದೇ ತನಿಖೆಯನ್ನ ಆರಂಭಿಸ್ತಾಳೆ. ಅವಳ ಜೊತೆಗೆ ಪತ್ರಕರ್ತೆಯು ಸೇರಿ ಒಟ್ಟಾಗಿ ಸಾವಿನ ಹಿಂದಿನ ಪಿತೂರಿ ಹಾಗೂ ಪಿತೂರಿ ಮಾಡುವವರನ್ನ ಹುಡುಕುವಲ್ಲಿ ಯಶಸ್ವಿಯಾದರೆ ಅದಕ್ಕೆ ಉತ್ತರ ನೀವು ಸಿನಿಮಾ ನೋಡಿ ಕಂಡುಕೋಬೇಕು. ಚಂದ್ರಮೌಳಿ ಫಿಲಮ್ಸ್ ಲಾಂಛನದಲ್ಲಿ ಬಿ ಸಿ ಎಂ ರೆಡ್ಡಿ ನಿರ್ಮಾಣ ಮಾಡಿದ್ದು, ಭೂಮಿ ರೆಡ್ಡಿ ಚಂದ್ರಮೌಳಿ ಚ ಕಥೆ ಬರೆದು ಆಕ್ಷನ್ ಕಟ್ ಹೇಳಿದ್ದಾರೆ. ಧರ್ಮ ಕೀರ್ತಿರಾಜ್ ಹಾಗೂ ಅಪೂರ್ವ ಪ್ರಮುಖ ಪಾತ್ರದಲ್ಲಿದ್ದಾರೆ. ಈ ಸಿನಿಮಾ ಕನ್ನಡ ಹಾಗೂ Telugu ಎರಡು ಭಾಷೆಗಳಲ್ಲಿ ಏಕಕಾಲದಲ್ಲಿ ತೆರೆ ಕಾಣ್ತಾ ಇದೆ. ಸಂಗೀತವನ್ನ ಶಿವು ಜಮಖಂಡಿ ಹಾಗೂ ಯಲೇಂದರ್ ಮಹಾವೀರ್, ಛಾಯಾಗ್ರಹಣವನ್ನ ರೋಜರ್ ಪ್ರಶಾಂತ್, ಸಂಕಲನವನ್ನ ಅರವಿಂದ್ ರಾಜ್, ತಾರಾಗಣದಲ್ಲಿ ಅಪೂರ್ವ, ಧನ ಧರ್ಮ ಕೀರ್ತಿರಾಜ್, ಗರಿಮಾ ಸಿಂಗ್, ಮಿಮಿಕ್ರಿ ಗೋಪಿ, ಭೂಮಿಕಾ ಜನಾರ್ದನ್, ಪ್ರೇಮಾ ಮೆಹ್ತಾ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ಇವಿಷ್ಟು ಆರು ಸಿನಿಮಾಗಳು ಈ ಬಾರಿ ಕನ್ನಡದಲ್ಲಿ ತೆರೆ ಕಾಣ್ತಾ ಇರೋದು ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ. ಈ ಎಲ್ಲ ಸಿನಿಮಾಗಳು ಯಶಸ್ವಿಯಾಗಲಿ. ನೀವೆಲ್ಲರೂ ಕೂಡ ಸಿನಿಮಾವನ್ನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಈ ಸಿನಿಮಾಗಳನ್ನು ಯಶಸ್ವಿ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಅರಿಕೆ ಮಾಡ್ಕೊಳ್ತೇನೆ. ಇನ್ನು ಬೇರೆ ಭಾಷೆಯ ಸಿನಿಮಾಗಳನ್ನು ನೋಡೋದಾದ್ರೆ ಹಿಂದಿಯಲ್ಲಿ ಒಟ್ಟು ಆರು ಸಿನಿಮಾಗಳು. Jolly L L B three ಅನ್ನುವಂಥ ಒಂದು ಕಾಮಿಡಿ ಸಿನಿಮಾ. ಮೊದಲೆರಡು ಭಾಗಗಳ ಯಶಸ್ಸಿನ ನಂತರ Jolly L L B three ಭಾಗ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಬಿಡುಗಡೆ ಆಗ್ತಾ ಇದೆ. ಸುಭಾಷ್ ಕಪೂರ್ ನಿರ್ದೇಶನದ ಈ ಸಿನಿಮಾದಲ್ಲಿ ಅಕ್ಷಯ್ ಕುಮಾರ್, ಅರ್ಷದ್ ವಾರ್ಸಿ ಇಬ್ಬರೂ ಕೂಡ ಇದರಲ್ಲಿ ಅಭಿನಯಿಸಿದ್ದಾರೆ. ಅವರ ಜೊತೆಗೆ ಸೌರಭ್ ಶುಕ್ಲಾ, ಅಮೃತ ರಾವ್ ಹಾಗೂ ಹುಮಾ ಖುರೇಶಿ ಕೂಡ ಅಭಿನಯಿಸಿದ್ದಾರೆ. ಇನ್ನು ಮುಂದಿನ ಸಿನಿಮಾ ನಿಶಾಚಿ ಅನ್ನುವಂತಹ ಒಂದು crime cinema. Ajay untold story of Yogi. Yogi ಅಂದರೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ, ಅವರ ಬಗ್ಗೆ ಒಂದು ಬಯೋಗ್ರಫಿ ಸಿನಿಮಾ ಈ ಬಾರಿ ತೆರೆ ಕಾಣ್ತಾ ಇದೆ. ವಿಜೇತ ಅನ್ನುವಂಥ ಒಂದು ಬಯೋಗ್ರಫಿ, ಅನ್ವೇಷಣ ಅನ್ನುವಂತಹ ಮಿಸ್ಟ್ರಿ ಥ್ರಿಲ್ಲರ್, ಚಲೋ ಜೀತೆ ಹೇ ಅನ್ನುವಂತಹ ಒಂದು ಸಿನಿಮಾ Hindi, ಬೆಂಗಾಲಿ, ಮರಾಠಿ ಹಾಗೂ Telugu ನಲ್ಲಿ ಸೆಪ್ಟೆಂಬರ್ ಹದಿನೆಂಟಕ್ಕೆ ತೆರೆ ಕಾಣ್ತಾ ಇದೆ. ಈ ಏನು ವಿಶೇಷ ಅಂದ್ರೆ ಇದರ ಟ್ಯಾಗ್ ಲೈನ್ ನೋಡಿ ಹೇಗಿದೆ ಅಂತ, ಮೋದಿ ಕಾ ಬಚ್ಪನ್ ಅನ್ನುವಂತಹ ಒಂದು ಬಯೋಗ್ರಫಿ ಸಿನಿಮಾ. ಇವಿಷ್ಟು ಆರು ಸಿನಿಮಾಗಳು ಹಿಂದಿನಲ್ಲಿ ತೆರೆ ಕಾಣ್ತಾ ಇರೋದು. ಇನ್ನು Telugu ನಲ್ಲಿ ಎಂಟು ಸಿನಿಮಾಗಳು. ಇಲಾಂಟಿ ಸಿನಿಮಾ ಮೆರಪಡು ಚೂಸುಂಡರು ಅನ್ನುವಂಥ ಅಡ್ವೆಂಚರ್ ಕಾಮಿಡಿ, ವೀರಚಂದ್ರಹಾಸ್ ಅನ್ನುವಂಥ ಒಂದು ಸಿನಿಮಾ ಆಕ್ಷನ್ ಮೈಥಾಲಜಿ. ಇದು ನಿಮಗೆ ನೆನಪಿರ್ಬೋದು, ರವಿ ಬಸ್ರೂರವರು ನಿರ್ಮಾಣ ಮಾಡಿದ ಸಿನಿಮಾ, ಯಕ್ಷಗಾನ ಆಧಾರಿತ ಒಂದು ಸಿನಿಮಾ ಕನ್ನಡದಲ್ಲಿ ಹಿಂದೆ ತೆರೆ ಕಂಡಿತ್ತು. ಈಗ ಅದರ Telugu ಆವೃತ್ತಿ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ತೆರೆ ಕಾಣ್ತಾ ಇದೆ. Daksha the deadly conspiracy, beauty ಅನ್ನುವಂಥದ್ದು, ಮೀ ಸೋಲ್ಜರ್, ತ್ರಿಕಾಲಿ, ಟನಲ್, ಅಂಧೇಲಿ ರಮವಿಧಿ ಅನ್ನುವಂತಹ ಒಟ್ಟು ಎಂಟು ಸಿನಿಮಾಗಳು Telugu ನಲ್ಲಿ ತೆರೆ ಕಾಣ್ತಾ ಇದೆ. ಇನ್ನು ತಮಿಳಲ್ಲಿ ಆರು ಸಿನಿಮಾಗಳು. ಕೊಟೇಶನ್ ಗ್ಯಾಂಗ್ ಪಾರ್ಟ್ ಒನ್ ಅಂತ, ಇದು Tamil, Telugu ಹಾಗೂ ಹಿಂದಿಯಲ್ಲಿ ತೆರೆ ಕಾಣ್ತಾ ಇದೆ. ವಿವೇಕ್ ಕುಮಾರ್ ಕಣ್ಣನ್ ಕಥೆ ಬರೆದು ನಿರ್ದೇಶಿಸಿ ನಿರ್ಮಾಣ ಮಾಡಿದ ಈ ಸಿನಿಮಾದಲ್ಲಿ ಜಾಕಿ ಶ್ರಾಫ್, ಪ್ರಿಯಾಮಣಿ, ಸನ್ನಿ ಲಿಯೋನ್ ಅಭಿನಯಿಸಿದ್ದಾರೆ. ಶಕ್ತಿ ಮುರುಗನ್ ಅನ್ನುವಂಥ Tamil ಸಿನಿಮಾ, ಇದೇ ಸಿನಿಮಾ Telugu ನಲ್ಲಿ ಭದ್ರಕಾಳಿ ಅನ್ನೋ ಹೆಸರಲ್ಲಿ ತೆರೆ ಕಾಣ್ತಾ ಇದೆ. ದಂಡಕಾರಣ್ಯಂ ಅನ್ನುವಂಥ ಥ್ರಿಲ್ಲರ್, ಕಿಸ್, ಸಿಂಗ್ ಸಾಂಗ್, ಪಡೆಯಾಂಡ ಮಾವೀರ ಅನ್ನುವಂತಹ ಸಿನಿಮಾ ಕೂಡ ತೆರೆ ಕಾಣ್ತಾ ಇದೆ. ಇನ್ನು malayalam ಲ್ಲಿ ಎರಡು ಸಿನಿಮಾಗಳು, ವಾಲಾ ಸ್ಟೋರಿ ಆಫ್ ಅ ಬಂಗ್ಲೆ ಅನ್ನುವಂಥ ಆಕ್ಷನ್ ಕಾಮಿಡಿ ಸಿನಿಮಾ ಹಾಗೂ ಮಿರಾಜ್ ಅನ್ನುವಂಥ ಸಿನಿಮಾ, ಎರಡು ಸಿನಿಮಾಗಳು ತೆರೆ ಕಾಣ್ತಾ ಇದೆ. ಇಂಗ್ಲಿಷಲ್ಲಿ ಒಟ್ಟು ಆರು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಸ್ಪೋರ್ಟ್ಸ್ ವಿಲ್ಲೆ ಅನ್ನುವಂಥ comedy, a big bold beautiful journey ಅನ್ನುವಂಥ adventurous fantasy and romantic cinema, ಹಿಮ್ ಅನ್ನುವಂತಹ horror psychological sports cinema, the Toxic Avenger action cinema, After Burn ಅನ್ನುವಂತಹ ಒಂದು ಕಾಮಿಡಿ ಸೈಂಟಿಫಿಕ್ ಫಿಕ್ಷನ್ ಇರುವಂತಹ cinema, the Sound of Music musical and romantic, ಇದು ಸೆಪ್ಟೆಂಬರ್ ಇಪ್ಪತ್ತಕ್ಕೆ ತೆರೆ ಕಾಣ್ತಾ ಇದೆ. ಇವಿಷ್ಟು ಒಟ್ಟು ಮೂವತ್ತಾರು ಸಿನಿಮಾಗಳು ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ತೆರೆ ಕಾಣ್ತಾ ಇದೆ. ಈ ಎಲ್ಲ ಸಿನಿಮಾಗಳಿಗೂ F M C ವತಿಯಿಂದ ಕಾಕಾದ ನಾನು ಬೆಸ್ಟ್ ಆಫ್ ಲಕ್ ಅನ್ನ ಹೇಳ್ತೀನಿ. ಇನ್ನು ರೋಚಕವಾದ ಒಂದು ಘಟ್ಟ, ಅದೇ ತೆರೆಮರೆಯ ರೋಚಕ ಕಥೆಗಳು. ಕಳೆದ ವಾರ ಒಂದು ಪ್ರಶ್ನೆಯನ್ನ ಕೇಳಿದ್ವಿ. ಆ, ವೀಕ್ಷಕರಿಗೆ ನನ್ನದೊಂದು ಅರಿಕೆ, ಪ್ರತಿ ವಾರ ನಾವು ಪ್ರಶ್ನೆಗಳನ್ನ ಕೇಳ್ತೀವಿ. ಈ ಪ್ರಶ್ನೆಗಳಿಗೆ ನೀವು ಉತ್ತರಿಸುವ ಮೂಲಕ ನೀವು ಗೆದ್ರೆ ನಿಮ್ಮ ಮನೆವರೆಗೂ ರಿಯಲ್ ಮರ್ಕೆರ ಕಡೆಯಿಂದ ಒಂದು ಗಿಫ್ಟನ್ನ ತಲುಪಿಸಲಾಗತ್ತೆ. ಕಳೆದ ವಾರದ ಪ್ರಶ್ನೆ ಏನಿತ್ತು ಅಂದ್ರೆ, ಯರಗುಡಿಪಡಿ ವೆಂಕಟ ಮಹಾಲಕ್ಷ್ಮಿ ಎಂಬ ಮೂಲ ಹೆಸರಿನ ಪಂಚಭಾಷಾ ತಾರೆಯೊಬ್ಬರು ಚಿತ್ರರಂಗದಲ್ಲಿ ಯಾವ ಹೆಸರಿನಿಂದ ಪರಿಚಿತರು ಅಂತ. ಉತ್ತರವನ್ನು ನೋಡೋಣ. ಯರಗುಡಿಪಡಿ ವೆಂಕಟ ಮಹಾಲಕ್ಷ್ಮಿ ಎಂಬ ಮೂಲ ಹೆಸರಿನ ಪಂಚಭಾಷಾ ತಾರೆಯೇ ನಮಗೆಲ್ಲ ಚಿರಪರಿಚಿತವಾಗಿರುವ ಮಹಾನ್ ನಟಿ ಲಕ್ಷ್ಮಿ, ಅಂದ್ರೆ ಜೂಲಿ ಲಕ್ಷ್ಮಿ ಅಂತ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಹಿಂದಿಯಲ್ಲಿ ಮಹಿಳಾ ಪ್ರಧಾನ ಜೂಲಿ ಅನ್ನುವಂಥ ಒಂದು ಸಿನಿಮಾ ತೆರೆ ಕಂಡಿತ್ತು. ಈ ಒಂದು ಚಿತ್ರದ ಪಾತ್ರ ಅದ್ಭುತವಾಗಿತ್ತು, ಅಷ್ಟೇ ಬೋಲ್ಡ್ ಅಂತಾನೂ ಅನಿಸಿತ್ತು. ಹಾಗಾಗಿ ಆ ಸಿನಿಮಾದಿಂದ ಲಕ್ಷ್ಮಿ ಅವರಿಗೆ ಜೂಲಿ ಲಕ್ಷ್ಮಿ ಅನ್ನುವಂಥ ಹೆಸರು ಬಂತು. ಜೂಲಿ ಸಿನಿಮಾ malayalam ಚತ್ತಕಾರಿ ಸಿನಿಮಾದ ರೀಮೇಕ್. ಈ ಚತ್ತಕಾರಿ ಸಿನಿಮಾ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತೆರೆ ಕಂಡಿದ್ದು ಲಕ್ಷ್ಮಿ ಅವರ ಮೊದಲ ಸಿನಿಮಾ ಕೂಡ ಹೌದು. ಇಲ್ಲಿವರೆಗೆ ಆರ್ನೂರ ಐವತ್ತು ಸಿನಿಮಾಗಳಲ್ಲಿ ಲಕ್ಷ್ಮಿ ಅವರು ಅಭಿನಯಿಸಿದ್ದಾರೆ. ಕನ್ನಡದಲ್ಲಿ ಅವರ ಮೊದಲ ಚಿತ್ರ ಗೋವಾದಲ್ಲಿ C I D nine nine nine. Telugu ಭಾಷೆಯಲ್ಲಿ ಬಾಂಧವ್ಯಗಳು ಅವರ ಮೊದಲ ಸಿನಿಮಾ. ಕನ್ನಡ, Tamil, Telugu, malayalam ಹಾಗೂ Hindi ಭಾಷೆಗಳಲ್ಲಿ ಅಭಿನಯಿಸಿದ ಪ್ರಖ್ಯಾತ ಗ್ಲಾಮರಸ್ ಪಂಚಭಾಷಾ ತಾರೆ ಅಂದರೆ ಲಕ್ಷ್ಮಿ ಅವರು. ತಮಿಳುನಾಡಿನ ಚೆನ್ನೈನಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಜನಿಸಿದವರು. ತಾಯಿ ರುಕ್ಮಿಣಿ, ಇವರು ಕೂಡ ನಟಿ. ತಂದೆ ಯರಗುಡಿಪಡಿ ವರದರಾವ್ ಅಂದ್ರೆ why we Rao ಅಂತ. ಈ ಹೆಸರನ್ನ ನೀವು ಕೇಳಿರಬಹುದು, ತುಂಬಾ ಫೇಮಸ್ ಆದಂಥ ಹೆಸರು. ಇವರು ದಕ್ಷಿಣ ಭಾರತದ ಪ್ರಮುಖ ಚಿತ್ರ ನಿರ್ದೇಶಕರು, ನಿರ್ಮಾಪಕರು, ಸಂಕಲನಕಾರರು. ಕನ್ನಡದ ಪ್ರಥಮ ಟಾಕಿ ಚಿತ್ರ ಸತಿ ಸುಲೋಚನಾ ಸಿನಿಮಾದ ನಿರ್ದೇಶಕರು ಕೂಡ ಈ why we Rao ಅವರು. ಇನ್ನು ಲಕ್ಷ್ಮಿ ಅವರು ಶಿವಾಜಿ ಗಣೇಶನ್ ಅವರಿಗೆ ಮಗಳಾಗಿ, ಸಹೋದರಿಯಾಗಿ, ಪ್ರೇಮಿಯಾಗಿ, ಹೆಂಡತಿಯಾಗಿ ಅಭಿನಯಿಸಿದ ಏಕೈಕ ನಟಿ.
ಅವರ ತಾಯಿ ಕೂಡ ಶಿವಾಜಿ ಗಣೇಶನ್ ಅವರಿಗೆ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಜೂಲಿ ಸಿನಿಮಾ ಯಶಸ್ಸಿನ ನಂತರ Hindi ಸಿನಿಮಾಗಳಲ್ಲಿ ನಾಯಕಿಯಾಗಿ ಅಭಿನಯಿಸದೇ ಇದ್ರೂ ಕೂಡ ಪೋಷಕ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಜೀನ್ಸ್ ಸಿನಿಮಾದಲ್ಲಿ ಐಶ್ವರ್ಯ ರಾಯ್, ಹಲ್ಚಲ್ ಸಿನಿಮಾದಲ್ಲಿ ಕರೀನಾ ಕಪೂರ್ ಅಜ್ಜಿಯಾಗಿ ಅಭಿನಯಿಸಿದ್ದಾರೆ. ಕೆ ಬಾಲಚಂದ್ರ ಅವರ ಮೇಲ್ವಿಚಾರಣೆಯಲ್ಲಿ ಕನ್ನಡದ ಮಕ್ಕಳ ಸೈನ್ಯ ಸಿನಿಮಾವನ್ನು ಕೂಡ ಇವರು ನಿರ್ದೇಶನ ಮಾಡಿದ್ದಾರೆ. ವರನಟ ಡಾಕ್ಟರ್ ರಾಜ್ಕುಮಾರ್ ಜೊತೆ ಗೋವಾದಲ್ಲಿ C I D nine nine ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ ಇವರು ನಾನಿನ್ನ ಮರೆಯಲಾರೆ, ಒಲವು ಗೆಲುವು, ನಾನೊಬ್ಬ ಕಳ್ಳ, ರವಿಚಂದ್ರ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಸಾಹಸ ಸಿಂಹ ವಿಷ್ಣುವರ್ಧನ್ ಜೊತೆ ಅವಳ ಹೆಜ್ಜೆ, Saubhagyalakshmi, lion Jagapathi Rao, rebel star Ambareesh ಅವರ ಜೊತೆಗೆ ಅಂತ ದಿಗ್ಗಜರು ಟೋನಿ, Hindi ಯ ಅನಿಲ್ ಕಪೂರ್ ಜೊತೆ ಕನ್ನಡದ ಸಿನಿಮಾ ಪಲ್ಲವಿ ಅನುಪಲ್ಲವಿ, ಲೋಕೇಶ್ ಜೊತೆ ಭೂಮಿಗೆ ಬಂದ ಭಗವಂತ, ಕರಾಟೆ ಕಿಂಗ್ ಶಂಕರ್ನಾಗ್ ಅವರ ಜೊತೆ ನೋಡಿ ಸ್ವಾಮಿ ನಾವಿರೋದು ಹೀಗೆ, ಪ್ರಣಯರಾಜ ಶ್ರೀನಾಥ್ ಜೊತೆ ಗಂಡಬೇರುಂಡ, ಜೈ ಜಗದೀಶ್ ಜೊತೆ ಗಾಳಿ ಮಾತು, Ravichandran cinema Preethsothappa, power star Puneeth Rajkumar ಜೊತೆ ವಂಶಿ, ಉಪೇಂದ್ರ ಅವರ ಬುದ್ಧಿವಂತ, ವಿಜಯ ರಾಘವೇಂದ್ರ ಅವರ ವಂಶೋದ್ಧಾರಕ, ಹೀಗೆ ಕನ್ನಡದ ಎಲ್ಲ ದಿಗ್ಗಜರೊಂದಿಗೂ ಅಭಿನಯಿಸುವುದು. ಜೊತೆಗೆ ಈ ಎಲ್ಲ ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ಹಿಟ್ಟಾದಂತಹ ಸಿನಿಮಾಗಳೇ ಹೌದು. ಎಪ್ಪತ್ತು ಹಾಗೂ ಎಂಬತ್ತರ ದಶಕದಲ್ಲಿ ಕನ್ನಡದ ಹೆಸರಾಂತ ನಟ ಪದ್ಮಭೂಷಣ ಅನಂತ್ನಾಗ್ ಅವರ ಜೊತೆಗೆ ಸುಮಾರು ಹನ್ನೆರಡು ಸಿನಿಮಾಗಳಲ್ಲಿ ನಟಿಸಿದ ಈ ಜೋಡಿ ಎಲ್ಲ ಕಾಲದಲ್ಲೂ ಚಿತ್ರರಂಗದಲ್ಲಿ ಅತ್ಯಂತ ಯಶಸ್ವಿ ಜೋಡಿ ಅಂತ ಹೆಸರಾಗಿದೆ. ಬಹುತೇಕ ಆ ಸಿನಿಮಾಗಳೆಲ್ಲ ತರಾಸು ಅವರ ಕಾದಂಬರಿ ಆಧಾರಿತ ಮಧ್ಯಮ ವರ್ಗದಲ್ಲಿ ಮದುವೆಯಾದ ಮದುವೆ ಮದುವೆಯಾದ ಜೋಡಿಗಳ ಸಮಸ್ಯೆಗಳ ಕುರಿತಾದಂತಹ ಕತೆ. ಅನಂತ್ನಾಗ್ ಅವರ ಜೊತೆಗಿನ ನಾನಿನ್ನ ಬಿಡಲಾರೆ, ಚಂದನದ ಗೊಂಬೆ, ಬೆಂಕಿಯ ಬಲೆ, ಬಿಡುಗಡೆಯ ಬೇಡಿ, ಇಬ್ಬನ್ನಿ ಕರಗಿತು, ಧೈರ್ಯಲಕ್ಷ್ಮಿ, ಮಕ್ಕಳಿರಲವ್ವ ಮನೆ ತುಂಬ, ಮುದುಡಿದ ತಾವರೆ ಅರಳಿತು ಸಿನಿಮಾಗಳು ಇಂದಿಗೂ ಜನಮಾನಸದಲ್ಲಿ ನೆನಪಿವೆ, ಅಚ್ಚಳಿಯದಂತೆ ತಲೆಯಲ್ಲಿ ಉಳಿದಿವೆ. ಈಗಲೂ ತುಂಬಾನೇ ಆಕ್ಟಿವ್ ಆಗಿರೋ ಲಕ್ಷ್ಮಿ ಅವರು ರಿಯಾಲಿಟಿ ಶೋಗಳಲ್ಲಿ ನಿರ್ಣಾಯಕಿ. ಜೀ ಕನ್ನಡದ ಡ್ರಾಮಾ ಜೂನಿಯರ್ಸ್ನಲ್ಲಿ ಜಡ್ಜ್ ಆಗಿ ಮಕ್ಕಳ ಪ್ರತಿಭೆ ಕಂಡು ಬೆರಗಾಗಿದ್ದಾರೆ. ವಿಜಯ ಟಿವಿಯ ಕಥೈ ಅಲ್ಲ ನಿಜಂ, ಕನ್ನಡದ ನೀನಾ ನಾನಾ, ಕಥೆಯಲ್ಲ ಜೀವನ, malayalam ರಿಯಾಲಿಟಿ ಶೋ ಸೂರ್ಯ ಟಿವಿಯ ಚಾಂಪಿಯನ್ಸ್ ಕಾರ್ಯಕ್ರಮಗಳ ಹೋಸ್ಟ್ ಆಗಿ ಟಿವಿ ವೀಕ್ಷಕರ ಮನಗೆದ್ದಿದ್ದಾರೆ. ತಮಿಳಿನಲ್ಲಿ ಅಚ್ಚು ಮಿಲೈ ಅಚ್ಚುಮಲೈ ಎನ್ನುವಂತಹ ಸಾಮಾಜಿಕ ಕಳಕಳಿ ಇರುವ ಕಾರ್ಯಕ್ರಮ ನಡೆಸುತ್ತಿದ್ದಂತಹ ಸಂದರ್ಭದಲ್ಲಿ ಸಾಕಷ್ಟು ಬೆದರಿಕೆ ಬಂದರೂ ಕೂಡ ಕುಗ್ಗದೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಅವರ malayalam ನ ಮೊದಲ ಸಿನಿಮಾ ಚತ್ತಕಾರಿಗೆ ಕೇರಳದ ಫಿಲ್ಮ್ ಅವಾರ್ಡ್ನಲ್ಲಿ ಬೆಸ್ಟ್ ಆಕ್ಟ್ರೆಸ್ ಪ್ರಶಸ್ತಿ, Hindi ಯಲ್ಲಿ ಜೂಲಿ ಹಾಗೂ Telugu ಇನಲ್ಲಿ ಮಿಸ್ ಜೂಲಿ ಪ್ರೇಮ್ ಕಥಾ ರಿಮೇಕ್ ಆಗಿದ್ದು, ಬೆಂಗಾಲಿ ಫಿಲ್ಮ್ ಜರ್ನಲಿಸ್ಟ್ ಅಸೋಸಿಯೇಷನ್ನಿಂದ outstanding work of the year ಪ್ರಶಸ್ತಿಯನ್ನು ಗಳಿಸಿದ್ದಾರೆ. ಅವರ Tamil ಸಿನಿಮಾ ಸಿಲಾ ನೆರಂಗಳಲ್ಲಿ ಸಿಲಾ ಮನಿತರ್ಗಳ್ ಅವರಿಗೆ best action national film award ತಂದುಕೊಟ್ಟಿದೆ. ಒಟ್ಟಾರೆಯಾಗಿ ಚಿತ್ರರಂಗದಲ್ಲಿ ಐದು ದಶಕಕ್ಕೂ ಹೆಚ್ಚು ಕಾಲ ನಟಿಯಾಗಿ ಮಿಂಚಿದ್ದಾರೆ. ಒಂದು ರಾಷ್ಟ್ರೀಯ ಪ್ರಶಸ್ತಿ, ದಕ್ಷಿಣ ಫಿಲ್ಮ್ ಫೇರ್ನಿಂದ ಒಂಬತ್ತು ಪ್ರಶಸ್ತಿ, ಕರ್ನಾಟಕ, ಕೇರಳ, ತಮಿಳುನಾಡು ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಇವರ ಉತ್ಸಾಹದಲ್ಲಿ ಯಾವುದೇ ವ್ಯತ್ಯಾಸಗಳು ಆಗ್ಲೇ ಇಲ್ಲ. ಬೋಲ್ಡ್ ಆಗಿ ಮಾತಾಡ್ತಾರೆ, ನಗ್ತಾ ನಗ್ತಾ ನೇರವಾಗಿ ಮಾತಾಡ್ತಾರೆ. ತುಸು ಗದ್ಗದಿತವಾಗಿ ಮಾತಾಡುವಾಗ ಲಕ್ಷ್ಮಿ ಅವರ ದನಿ ಪ್ರೇಕ್ಷಕರ ಪಲ್ಸ್ ಹಿಡಿಯೋದ್ರಲ್ಲಿ ಯಶಸ್ವಿಯಾಗಿದೆ. ಎಲ್ರಿಗೂ ಖುಷಿ ಹಂಚ್ತಾರೆ, ಎಮೋಷನಲ್ ಕೂಡ ಆಗ್ತಾರೆ. ಜೂಲಿ ಲಕ್ಷ್ಮಿ ಸದಾ ಉತ್ಸಾಹದ ಚೆಲುಮೆ. ಬನ್ನಿ, ಇದಕ್ಕೆ ಉತ್ತರವನ್ನ ನೀಡಿದವರು ಸಿ ಎನ್ ವಾಸುದೇವಮೂರ್ತಿ, ನಾಗೇಂದ್ರ ಜೈನ್ ಹಾಗೂ ಮಧು ಜೋಶಿ. ಅವರು ಮೂವರಿಗೂ ಕೂಡ ನಾನು ಹೃತ್ಪೂರ್ವಕ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಪ್ರತಿ ಬಾರಿ ನೀವು ಈ ಕಾರ್ಯಕ್ರಮವನ್ನು ನೋಡಿ ಉತ್ತರವನ್ನು ತಿಳಿಸ್ತಾ ಇದ್ದೀರಾ. F M C ವತಿಯಿಂದ ಹೃತ್ಪೂರ್ವಕ ವಂದನೆಗಳು ನಿಮಗೆ. ನಂತರ ಈ ವಾರದ ಪ್ರಶ್ನೆಯನ್ನು ನೋಡೋದಾದ್ರೆ, ಕನ್ನಡದ ಕಣ್ಮಣಿ, ನಟ ಸಾರ್ವಭೌಮ, ವರನಟ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ರಾಜ್ಕುಮಾರ್ ಅಂತ ಹೆಸರು ಇಟ್ಟವರು ಯಾರು ಅಂತ. ಇನ್ನೊಂದ್ಸರಿ ಕೇಳ್ತೀರಾ ಪ್ರಶ್ನೆನ? ವರನಟ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ರಾಜ್ಕುಮಾರ್ ಅಂತ ಹೆಸರು ಇಟ್ಟವರು ಯಾರು ಅಂತ. ಮುಂದಿನ ವಾರ ನಿಮ್ಮ ಕಮೆಂಟ್ ನಮ್ಮ ಕಮೆಂಟ್ನಲ್ಲಿ ನೀವು ನಿಮ್ಮ ಉತ್ತರವನ್ನು ತಿಳಿಸಿ. ಪ್ರಶಸ್ತಿ ಯಾರಿಗೆ ಸಿಗುತ್ತೆ, ಗಿಫ್ಟ್ ಯಾರಿಗೆ ಸಿಗುತ್ತೆ, ರಿಯಲ್ ಮರ್ಕೇರ ಕಡೆಯಿಂದ ನಾವು ನಿಮಗೆ ತಿಳಿಸ್ತೀವಿ. ದಯವಿಟ್ಟು ನಿಮ್ಮ ಉತ್ತರಗಳನ್ನು ನಮಗೆ ತಿಳಿಸಿ, ನಮ್ಮ ಕಾರ್ಯಕ್ರಮವನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಾರ ಮತ್ತೆ ಹೊಸ ಹೊಸ ಸಿನಿಮಾಗಳು ತೆರೆ ಕಾಣೋದ್ರ ಬಗ್ಗೆ ಮಾಹಿತಿಯನ್ನು ತಗೊಂಡು ಬಂದು ಕೊಡ್ತೀನಿ. ಧನ್ಯವಾದಗಳು.